You are called to love God.
ಆತನನ್ನು ಪ್ರೀತಿಸುವುದಕ್ಕಾಗಿಯೇ ನಾವು ಕರೆಯಲ್ಪಟ್ಟಿದ್ದೇವೆ.
You are called for a purpose.
ನೀವು ಒಂದು ಉದ್ದೇಶಕ್ಕಾಗಿ ಕರೆಯಲ್ಪಟ್ಟಿದ್ದೀರಿ.
What purpose?
ಅದು ಏನೇ ಇರಲಿ,
I push on towards the goal
ಗುರಿಯ ಎಡೆಗೆ ನಾನು ಓಡುತ್ತಾ ಇದ್ದೇನೆ,
to win the prize of God's heavenly calling in Christ Jesus.
ಕ್ರಿಸ್ತನ ಮೂಲಕವಾಗಿ ಆ ಬಿರುದನ್ನು ಪಡೆದುಕೊಳ್ಳುವುದಕ್ಕಾಗಿಯೇ.
For this, I push on towards the goal with passion for Jesus.
ಕ್ರಿಸ್ತನಲ್ಲಿರುವ ಆಸಕ್ತಿಗಾಗಿ ಅದನ್ನು ಹೊಂದುವುದಕ್ಕಾಗಿ ಓಡುತ್ತೇನೆ.
Today, my friends, God is here to place a great passion within us.
ನನ್ನ ಸ್ನೇಹಿತರೇ, ಇಂದು ದೇವರು ನಮ್ಮೊಳಗೆ ಒಂದು ದೊಡ್ಡ ಶ್ರದ್ಧೆಯನ್ನು ಇಡುವುದಕ್ಕಾಗಿಯೇ ಆತನು ಇಲ್ಲಿದ್ದಾನೆ.
Romans 8:28 says,
ರೋಮ 8:28 ಹೇಳಲ್ಪಟ್ಟಿದೆ,
we know that for those who love God, all things work together for good.
ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲ ಕಾರ್ಯಗಳು ಅನುಕೂಲ.
For those who love God.
ಯಾರು ದೇವರನ್ನು ಪ್ರೀತಿಸುತ್ತಾರೋ.
And the last line says, for those who are called together for his purpose.
ಕೊನೆಯ ಸಾಲಿನಲ್ಲಿ ನೋಡುವಾಗ ಆತನ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟವರು ಎಂದು ಹೇಳಲ್ಪಟ್ಟಿದೆ.
You are called for a purpose.
ನೀವು ಒಂದು ಉದ್ದೇಶಕ್ಕಾಗಿ ಕರೆಯಲ್ಪಟ್ಟಿದ್ದೀರಿ.
What purpose?
ಅದು ಏನೇ ಇರಲಿ,
To come and sit in this theater,
ಈ ಒಂದು ಸ್ಥಳದಲ್ಲಿ ನೀವು ಕೂಡಿ ಬಂದು
to come and meet your friend here,
ನಿಮ್ಮ ಸ್ನೇಹಿತರನ್ನು ಇಲ್ಲಿ ಬಂದು ಭೇಟಿಯಾಗಿರಿ.
to come and see Stella Ramola.
Stella Ramola ಅವರಿಗೆ ಬಂದು ನೋಡಿ ಅವರಿಗೆ ಭೇಟಿಯಾಗಿ.
Much more than that,
ಅದಕ್ಕಿಂತಲೂ ಹೆಚ್ಚಿನದಾಗಿ
it is to come and love God.
ಇಲ್ಲಿ ಬಂದು ಆತನನ್ನು ಪ್ರೀತಿಸುವುದಕ್ಕಾಗಿಯೇ.
For those who love God.
ಯಾರು ದೇವರನ್ನು ಪ್ರೀತಿಸುತ್ತಾರೋ,
Even now, as I say this, tremendous passion for toward his love is filling your heart.
ನಾನು ಇದನ್ನು ಹೇಳುವಾಗಲೇ ದೊಡ್ಡ ಒಂದು ಶ್ರದ್ಧೆ ದೇವರನ್ನು ಪ್ರೀತಿ ಮಾಡುವುದಕ್ಕಾಗಿ ನಿಮ್ಮೊಳಗಡೆ ಬರುತ್ತಿದೆ.
You are called to love God.
ಆತನನ್ನು ಪ್ರೀತಿಸುವುದಕ್ಕಾಗಿಯೇ ನಾವು ಕರೆಯಲ್ಪಟ್ಟಿದ್ದೇವೆ.
And for those who love God,
ಯಾರು ದೇವರಿಗೆ ಪ್ರೀತಿಸುತ್ತಾರೋ
all things work together for good.
ಎಲ್ಲ ಕಾರ್ಯಗಳು ಅವರ ಹಿತಕ್ಕಾಗಿಯೇ ನಡೆಯುತ್ತವೆ.
This is a tremendous blessing
ಇದು ದೊಡ್ಡ ಆಶೀರ್ವಾದವಾಗಿದೆ.
because you know your future.
ಯಾಕೆಂದರೆ ನಿಮ್ಮ ಭವಿಷ್ಯ ನಿಮಗೆ ಗೊತ್ತು,
You know how your path is going to end.
ನಿಮ್ಮ ಭೂತಕಾಲ ಹೇಗೆ ಎಂದು ನಿಮಗೆ ಗೊತ್ತು,
You know how your family's future is going to be.
ನಿಮ್ಮ ಕುಟುಂಬದ ಭವಿಷ್ಯ ಹೇಗಾಗುತ್ತೆ ಎಂಬುದು ನಿಮಗೆ ಗೊತ್ತು,
You know how your studies is going to turn out.
ನಿಮ್ಮ ವ್ಯಾಸಂಗ ಹೇಗೆ ಬದಲಾಗುತ್ತೆ ನಿಮಗೆ ಗೊತ್ತು.
Because all things will work together for good in your life.
ನಿಮ್ಮ ಜೀವಿತದಲ್ಲಿ ಎಲ್ಲ ಕಾರ್ಯಗಳು ನಿಮ್ಮ ಹಿತಕ್ಕಾಗಿಯೇ ತಿರುಗಲ್ಪಡುತ್ತವೆ.
Amen.
ಈಗ
Receive this blessing
ಈ ಆಶೀರ್ವಾದ ಹೊಂದಿಕೊಳ್ಳಿರಿ.
of a prosperous and a bright future.
ಒಂದು ಉಜ್ವಲ ಭವಿಷ್ಯಕ್ಕಾಗಿ ಅದನ್ನು ಹೊಂದಿಕೊಳ್ಳಿರಿ.
You have received a blessing which makes all things good.
ಎಲ್ಲ ಕಾರ್ಯಗಳು ಒಳ್ಳೆಯದಾಗಿ ಪರಿಪೂರ್ಣವಾಗಿ ಮಾಡುವಂಥ ಆಶೀರ್ವಾದವನ್ನು ನೀವು ಹೊಂದಿಕೊಂಡಿರಬಹುದು.
As you have a passion to love God.
ದೇವರಿಗೆ ಪ್ರೀತಿ ಮಾಡುವಂಥ ಒಂದು ಶ್ರದ್ಧೆ ನಿಮ್ಮಲ್ಲಿದೆ.
How many of you have heard about the movie Passion of Christ?
Passion of Christ ಅನ್ನುವಂತಹ ಚಲನಚಿತ್ರ ಎಷ್ಟು ಜನ ನೀವು ಅದನ್ನು ಕೇಳಿದ್ದೀರಿ?
Oh, there are many of you who haven't heard about that movie.
ಅನೇಕರು ಅದರ ಕುರಿತಾಗಿ ಕೇಳಿಯೇ ಇಲ್ಲ.
The good movie
ಅದು ಒಳ್ಳೆಯ ಚಲನಚಿತ್ರ.
showed how they nailed Jesus to the cross and he died.
ಆತನು ಮರಣ ಹೊಂದುವಾಗ ಹೇಗೆ ಆತನಿಗೆ ಮೊಳೆಗಳಿಂದ ಮೊಳೆಗಳನ್ನು ಹೊಡೆಯುತ್ತಾರೆ ಎಂಬುದನ್ನು ಅಲ್ಲಿ ತೋರಿಸಲಾಗಿದೆ.
As Jesus went through that, we understand what purpose he came into this world for.
ಅದನ್ನು ನೋಡುವಾಗ ಯೇಸು ಯಾವ ಉದ್ದೇಶದಿಂದ ಆತನು ಈ ಭೂಮಿಗೆ ಬಂದಿದ್ದಾನೆ ಎಂದು ನಮಗೆ ಗೊತ್ತಾಗುತ್ತದೆ.
The passion of Christ was to die for you and me.
ಯೇಸು ಕ್ರಿಸ್ತನ ಒಂದು ಶ್ರದ್ಧೆ ನಿನಗೋಸ್ಕರ ನನಗೋಸ್ಕರ ಈ ಲೋಕದಲ್ಲಿ ನಮ್ಮ ಪಾಪಗಳಿಗಾಗಿ ಮರಣ ಹೊಂದುವುದೇ ಆಗಿತ್ತು.
And that through that death, everything bad in our life would die.
ಆ ಮರಣದ ಮೂಲಕ ನಮ್ಮಲ್ಲಿರುವಂತಹ ಎಲ್ಲ ಕೆಟ್ಟತನ ಹೋಗುವುದಕ್ಕಾಗಿಯೇ.
What is your passion?
ನಿಮ್ಮ ಶ್ರದ್ಧೆ ಏನಾಗಿದೆ?
Can you compare your passion to the passion of Christ?
ಕ್ರಿಸ್ತನ ಶ್ರದ್ಧೆಯೊಂದಿಗೆ ನಿಮ್ಮ ಶ್ರದ್ಧೆ ನೀವು ಹೋಲಿಸುವೀರಾ?
They chose to mock him with all sorts of words.
ಎಲ್ಲ ಥರದ ಮಾತುಗಳಿಂದ ಅವನನ್ನು ಹಾಸ್ಯ ಮಾಡೋದಕ್ಕೆ ಆರಿಸಿಕೊಂಡರು.
You are a liar, they said.
ನೀನು ಸುಳ್ಳುಗಾರನು ಎಂದು ಅವರು ಹೇಳಿದರು.
Oh, he says he's such a great God.
ಆತನು ದೊಡ್ಡ ದೇವರಾಗಿದ್ದಾನೆ ಎಂದು ಆತನು ಹೇಳಿಕೊಳ್ಳುತ್ತಾನೆ.
Even as his clothes are being torn and his back is being torn apart because of the beatings.
ಆತನ ಬಟ್ಟೆಗಳು ಹರಿದು ಹೋಗಿ ಆತನ ಚರ್ಮವು ಮಾಂಸಖಂಡವು ಛಿದ್ರವಾಗಿತ್ತು ಎಂದು ನಾವು ನೋಡುತ್ತೇವೆ.
Let us laugh and call him the King of the Jews,
ನಾವು ನಕ್ಕು ನಾವು ಆತನಿಗೆ ಯಹೂದ್ಯರ ಅರಸನು ಎಂಬುದಾಗಿ ಹಾಸ್ಯ ಮಾಡೋಣ.
the King who has no power.
ರಾಜನಿಗೆ ಯಾವ ಅಧಿಕಾರವೂ ಇಲ್ಲ.
He calls himself the Son of God.
ದೇವರ ಮಗನೆಂದು ಕರೆದುಕೊಳ್ಳುತ್ತಾನೆ.
No power to save himself.
ತನ್ನನ್ನೇ ರಕ್ಷಿಸಿಕೊಳ್ಳುವುದಕ್ಕೆ ಶಕ್ತಿ ಇಲ್ಲ.
Is this Jesus?
ಯೇಸು ಇವರು.
And they mocked him.
ಅವನನ್ನು ಹಾಸ್ಯ ಮಾಡಿದರು.
And they nailed him to the cross.
ಅವರು ಶಿಲುಬೆಗೆ ಏರಿಸಿದರು.
And they put thorns and crushed his head.
ಮುಳ್ಳಿನ ಕಿರೀಟ ಇಟ್ಟು ಆ ತಲೆಗೆ ಅವರು ಹೊಡೆದರು.
Blood was continuously pouring out.
ರಕ್ತವು ನಿರಂತರವಾಗಿ ಹರಿಯುತ್ತಿತ್ತು.
But with all this,
ಇದರೆಲ್ಲ ಮೂಲಕವಾಗಿ
if it were us,
ಒಂದು ವೇಳೆ ಆ ಸ್ಥಳದಲ್ಲಿ ನಾವಿರುವುದಾದರೆ
we would get angry at those people.
ಆ ಜನರ ಮೇಲೆ ನಾವು ಬಹಳ ಕೋಪವುಳ್ಳವರಾಗಿರುತ್ತಿದ್ದೆವು.
We would shout against them.
ಅವರ ವಿರುದ್ಧವಾಗಿ ಕೂಗಾಡುತ್ತಿದ್ದೆವು.
We would curse them.
ಅವರ ಮೇಲೆ ಶಾಪಗಳನ್ನು ಹಾಕುತ್ತಿದ್ದೆವು.
But
ಆದರೆ
his love
ಆತನ ಪ್ರೀತಿ
overcame all anger.
ಈ ಎಲ್ಲವನ್ನು ಜಯಿಸಿತು.
Because his heart and feeling of love was much greater.
ಯಾಕೆಂದರೆ ಆತನಲ್ಲಿರುವಂಥ ಪ್ರೀತಿ ಅದು ದೊಡ್ಡದಾಗಿತ್ತು.
Because my purpose is to die for them.
ನನ್ನ ಉದ್ದೇಶ ನಿಮಗೋಸ್ಕರ ಮರಣ ಹೊಂದುವುದೇ.
Passion is to love them,
ಇದು ಅವರನ್ನು ಪ್ರೀತಿ ಮಾಡುವುದೇ ಆಗಿತ್ತು.
not to get angry at them and curse them,
ಅವರ ಮೇಲೆ ಕೋಪಗೊಂಡು ಅವರಿಗೆ ಶಾಪ ಕೊಡುವುದಕ್ಕಾಗಿ ಅಲ್ಲ,
not to destroy them with the power of heaven,
ಪರಲೋಕದ ಶಕ್ತಿಯಿಂದ ಅವರನ್ನು ನಾಶ ಮಾಡುವುದಕ್ಕಾಗಿ ಅಲ್ಲ,
but love them.
ಆದರೆ ಅವರನ್ನು ಪ್ರೀತಿಸುವುದಕ್ಕಾಗಿ.
He said, Father, forgive these people.
ತಂದೆಯೇ, ಅವರನ್ನು ಕ್ಷಮಿಸು ಎಂದು ಹೇಳಿದನು.
I love them.
ಪ್ರೀತಿಸು,
I love them.
ನಾನು ಅವರನ್ನು ಪ್ರೀತಿಸುತ್ತೇನೆ.
That is passion.
ಅದುವೇ ಆಸಕ್ತಿ.
Can you love those who hate you?
ನಿಮಗೆ ದ್ವೇಷಿಸುವವರಿಗೆ ನೀವು ಪ್ರೀತಿಸುವಾಗ,
Those who ill-treat you and betray you?
ಯಾರು ನಿಮ್ಮ ಜೊತೆಗೆ ಸರಿಯಾಗಿ ನಡೆದುಕೊಳ್ಳುವುದಿಲ್ಲವೋ ಮತ್ತು ನಿಮಗೆ ದ್ರೋಹ ಮಾಡುವರೋ,
Those who treat you harshly or those who discipline you?
ನಿಮಗೆ ಯಾರು ಕ್ರಮಪಡಿಸ್ತಾರೋ ಅಥವಾ ಯಾರು ನಿಮ್ಮೊಂದಿಗೆ ಬಹಳವಾಗಿ ಕಠಿಣವಾಗಿ ನಡೆದುಕೊಳ್ಳುತ್ತಾರೋ,
Can you still love them like Jesus and say, oh no, their souls shouldn't perish because of their wicked ways?
ಯೇಸುವಿನಂತಹ ಆ ಪ್ರೀತಿ ನಮಗೆ ಇರುವುದೋ ಇಲ್ಲ, ಇದು ಎಲ್ಲವೂ ನಿಮ್ಮ ಒಳ್ಳೆಯದಕ್ಕಾಗಿ ನಡೆದಿದೆ ಎಂದು ಹೇಳುತ್ತೇವೋ?
Even though they're hurting me,
ನಮಗೆ ಅವರು ನೋವು ಕೊಡುತ್ತಾ ಇದ್ದರೂ ಕೂಡ
it is only them who are going to lose their soul.
ಅವರು ಮಾತ್ರ ಅವರ ಪ್ರಾಣಗಳನ್ನು ಕಳೆದುಕೊಳ್ಳುತ್ತಾರೆ.
Their wickedness should not destroy them.
ಅವರ ಕೆಟ್ಟತನ ಅವರನ್ನು ನಾಶ ಮಾಡಬಾರದು.
Can you love their soul enough to say that?
ಅವರ ಆತ್ಮಗಳನ್ನು ನೀವು ಪ್ರೀತಿಸುವಾಗ
That is what Jesus asked us to do, and he showed it.
ಅದನ್ನೇ ಯೇಸು ಮಾಡುವುದಕ್ಕೆ ಹೇಳಿದರು ಮತ್ತು ಅದನ್ನೇ ಯೇಸು ನಮಗೆ ತೋರಿಸಿದರು.
That is real passion for a person,
ಅದುವೇ ನಿಜವಾಗಿ ಇರುವಂಥ ಒಂದು ಆಸಕ್ತಿ.
real love for a person.
ಒಬ್ಬ ವ್ಯಕ್ತಿಗಾಗಿ ನಾವು ಪ್ರೀತಿಸುವಾಗ
Through the love of Jesus, you can also do that.
ಕ್ರಿಸ್ತ ಯೇಸುವಿನ ಪ್ರೀತಿಯ ಮೂಲಕ ನೀವು ಕೂಡ ಅದನ್ನು ಮಾಡಬಹುದು.
You can love despite any situation.
ಯಾವ ಪರಿಸ್ಥಿತಿಯ ಹೊರತಾಗಿ ಕೂಡ ನೀವು ಅದನ್ನು ಮಾಡಬಹುದು.
Even if that person is directly hitting you,
ಆ ವ್ಯಕ್ತಿ ನೇರವಾಗಿ ನಿಮ್ಮ ಮೇಲೆ ಪ್ರಭಾವ ಬೀರುತ್ತಿದ್ದರೂ ಕೂಡ
you feel bad for them and you love their souls and ask their souls not to perish before the Lord.
ಅಂಥ ಜನರನ್ನು ಪ್ರೀತಿ ಮಾಡಿ ಅವರ ಆತ್ಮ ನಷ್ಟವಾಗಬಾರದೆಂದು ಪ್ರಾರ್ಥಿಸುವಿರಿ.
That's the richness of the love of Jesus.
ಅದು ಯೇಸುವಿನ ಪ್ರೀತಿಯ ಸಾಕ್ಷಿಯಾಗಿದೆ.
Because you know that nothing bad can happen to you through them.
ನಿಮ್ಮ ಮೂಲಕ ಅವರಿಗೆ ಯಾವ ಕೆಟ್ಟತನ ಆಗಬಾರದು ಎಂದು ನಿಮಗೆ ಗೊತ್ತು.
They cannot do anything to you.
ನಿಮಗೆ ಅವರು ಏನು ಮಾಡುವುದಕ್ಕೆ ಸಾಧ್ಯವಿಲ್ಲ.
The Lord will protect you.
ಕರ್ತನೇ ನಿಮ್ಮನ್ನು ಸಂರಕ್ಷಿಸುವನು.
Instead, we feel bad for them.
ಅವರಿಗೋಸ್ಕರ ನಿಮಗೆ ಬಹಳ ಕೆಟ್ಟತನ ಅನಿಸಬಹುದು.
Their soul should not perish.
ಅವರ ಆತ್ಮಗಳು ನಷ್ಟವಾಗಬಾರದು.
Their life shouldn't be ruined.
ಅವರ ಜೀವಿತ ವ್ಯರ್ಥವಾಗಿ ಹೋಗಬಾರದು.
That is a tremendous love.
ಅದುವೇ ದೊಡ್ಡ ಪ್ರೀತಿಯಾಗಿದೆ.
But today, God is going to lead us towards such a passion to love Jesus first.
ಅಂತಹ ಒಂದು ದೊಡ್ಡ ಯೇಸುವಿನ ಪ್ರೀತಿಯ ಕಡೆಗೆ ಇಂದು ಕರ್ತನು ನಮ್ಮನ್ನು ಆತನು ನಡೆಸುತ್ತಾನೆ.
This is the passion we're going to receive.
ಇಂತಹ ಒಂದು ಆಸಕ್ತಿ ನಾವು ಹೊಂದಿಕೊಳ್ಳಲು ಹೋಗುತ್ತಿದ್ದೇವೆ.
And 1 John 4:19 says what we have been talking about.
ಮೊದಲನೇ ಯೋಹಾನ 4:19 ನೋಡುತ್ತೇವೆ, ಅದನ್ನೇ ನಾವು ಮಾತನಾಡುತ್ತಿದ್ದೇವೆ.
We love because he has first loved us.
ನಮ್ಮನ್ನು ಆತನು ಮೊದಲೇ ಪ್ರೀತಿಸಿದ್ದರಿಂದ ನಾವು ಆತನಿಗೆ ಪ್ರೀತಿಸುತ್ತೇವೆ.
We are able to love Jesus because he's first loved us and died for us on the cross.
ನಾವು ಆತನನ್ನು ಪ್ರೀತಿಸುವುದಕ್ಕಾಗಿ ಆಸಕ್ತಿ ಉಳ್ಳವರಾಗಿದ್ದೇವೆ, ಯಾಕೆಂದರೆ ಆತನೇ ಮೊದಲು ನಮ್ಮನ್ನು ಪ್ರೀತಿಸಿದ್ದಾನೆ.
We love thanking God for that.
ಅದಕ್ಕಾಗಿ ಕರ್ತನಿಗೆ ಸ್ತೋತ್ರ ಮಾಡುತ್ತಾ ಆತನಿಗೆ ಪ್ರೀತಿಸುತ್ತೇವೆ.
As my sister Stella was all alone in a foreign nation,
ಆಗಲೇ ನನ್ನ ಸಹೋದರಿ ಸ್ಟೆಲ್ಲ ವಿದೇಶದಲ್ಲಿ, ಆ ದೇಶದಲ್ಲಿ ಒಬ್ಬರೇ ಇದ್ದರು.
our family couldn't be with her, and she had to study there in a new country.
ಹೊಸ ದೇಶದಲ್ಲಿ ನಮ್ಮ ಕುಟುಂಬ ಆಕೆಯ ಜೊತೆಗಿರಲಿಲ್ಲ, ಅಲ್ಲಿ ವ್ಯಾಸಂಗ ಮಾಡಬೇಕಾಗಿತ್ತು.
New friends she had to make who were culturally totally different.
ಸಾಂಸ್ಕೃತಿಕವಾಗಿ ಬಹಳ ವಿಭಿನ್ನವಾಗಿರುವಂತಹ ಹೊಸ ಸ್ನೇಹಿತರನ್ನು ಆಕೆ ಮಾಡಬೇಕಾಗಿತ್ತು.
If we think one thing, they'll think completely opposite.
ಆಕೆ ಏನು ಹೇಳುತ್ತಾಳೋ ಅವರು ಬಹಳ ವಿಭಿನ್ನವಾಗಿ ಹೇಳುತ್ತಾರೆ.
She found it very difficult to connect instantly.
ಅವರಿಗೆ ನಿರಂತರವಾಗಿ ಸಂಪರ್ಕ ಸಾಧಿಸುವುದಕ್ಕೆ ಬಹಳ ಕಠಿಣವಾಗಿತ್ತು.
And the whole education was different there.
ಶಿಕ್ಷಣದ ವ್ಯವಸ್ಥೆ ಕೂಡ ಅಲ್ಲಿ ಬಹಳ ಭಿನ್ನವಾಗಿದೆ.
She would come and cry before the Lord, Lord, who is there for me? I feel all alone here.
ಆಕೆ ಕರ್ತನ ಮುಂದೆ ಬಂದು ಅತ್ತು, ಕರ್ತನ ನನಗೋಸ್ಕರ ಯಾರಿದ್ದಾರೆ ಎಂದು ಯಾವಾಗಲೂ ಕೇಳಿಕೊಳ್ಳುತ್ತಿದ್ದಳು.
I feel so alone.
ನಾನು ಒಬ್ಬಂಟಿಗಳಾಗಿ ಭಾವಿಸುತ್ತೇನೆ.
I'm having to do this all by myself.
ನನ್ನನ್ನು ನಾನೇ ಅದನ್ನು ಮಾಡುವುದಕ್ಕೆ ನಾನು ಪ್ರಯತ್ನಿಸುತ್ತಿದ್ದೇನೆ.
God saw her cry.
ದೇವರು ಆಕೆಯ ಕೂಗನ್ನು ನೋಡಿದರು.
And one day, she saw the image of Jesus on the cross in her heart,
ಒಂದು ದಿವಸ ಶಿಲ್ಬೆಯ ಮೇಲೆ ಯೇಸು ಹಾಕಿರುವಂತಹ ಚಿತ್ರವನ್ನು ಆಕೆಯ ಹೃದಯದಲ್ಲಿ ಕಂಡಳು.
hanging there all by himself for her.
ಒಬ್ಬನೇ ಅಲ್ಲಿ ತೂಗಲ್ಪಟ್ಟವನಾಗಿ ಇರುವುದನ್ನು ಆಕೆ ಗ್ರಹಿಸಿಕೊಂಡಳು.
And she felt him saying, "My daughter, I am also on the cross all alone.
ನನ್ನ ಮಗಳೇ, ನಾನು ಕೂಡ ಒಬ್ಬಂಟಿಗನಾಗಿಯೇ ಆ ಕಲ್ವಾರಿ ಶಿಲುಬೆಯಲ್ಲಿ ಇದ್ದೇನೆ.
There was no one for me.
ನನಗೋಸ್ಕರ ಯಾರೂ ಇಲ್ಲ.
Only people to hate me.
ನನ್ನನ್ನು ದ್ವೇಷಿಸುವ ಜನರು ಮಾತ್ರ.
Only people spitting at me.
ನನ್ನ ಮೇಲೆ ಜನರು ಉಗಿಯುತ್ತಿದ್ದಾರೆ.
I was all alone, but still I bore all that for you.
ನಾನು ಒಬ್ಬನೇ ಆಗಿದ್ದರೂ ನಿನಗೋಸ್ಕರ ಎಲ್ಲವನ್ನು ಸಹಿಸಿಕೊಳ್ಳುತ್ತೇನೆ.
I am still with you.
ನಾನೇ ಇನ್ನೂ ಕೂಡ ನಿನ್ನೊಂದಿಗಿದ್ದೇನೆ.
Even though nobody is, I am with you."
ಯಾರೇ ನಿನ್ನ ಜೊತೆ ಇರದೇ ಇದ್ದರೂ ನಾನೇ ನಿನ್ನೊಂದಿಗಿದ್ದೇನೆ.
Are you also feeling all alone?
ನೀವು ಕೂಡ ಒಬ್ಬಂಟಿಗರಾಗಿ ಭಾವಿಸುತ್ತಿರಬಹುದು.
Deserted by family?
ಕುಟುಂಬದಿಂದ ನೀವು ತ್ಯಜಿಸಲ್ಪಟ್ಟಿರಬಹುದು.
Deserted by your friends?
ನಿಮ್ಮ ಸ್ನೇಹಿತರಿಂದ ತ್ಯಜಿಸಲ್ಪಟ್ಟಿರಬಹುದು.
Not being understood by your friends?
ನಿಮ್ಮ ಸ್ನೇಹಿತರಿಂದ ಅರ್ಥ ಮಾಡಿಕೊಳ್ಳದೇ ಇರಬಹುದು.
Or deserted by your hopes and your dreams,
ನಿನ್ನ ನಿರೀಕ್ಷೆ ಮತ್ತು ಕನಸುಗಳಿಂದ ನೀನು ಬಹಳ ದೂರವಾಗಿ ಹೋಗಿರಬಹುದು.
thinking this would work,
ಓ, ಇದು ನನಗಾಗಿ ಕಾರ್ಯ ಮಾಡಬಹುದು ಎಂದು ಯೋಚಿಸುತ್ತಿರಬಹುದು.
but all crashing down.
ಆದರೆ ಎಲ್ಲವೂ ಹಾಗೆಯೇ ಹೋಗುತ್ತಲಿದೆ.
He is here to keep you all alone with Him,
ಆತನೊಂದಿಗೆ ಒಬ್ಬಂಟಿಗರಾಗಿ ನಿಮ್ಮನ್ನು ಇಟ್ಟುಕೊಳ್ಳುವುದಕ್ಕಾಗಿಯೇ ಆತನು ಇಲ್ಲಿದ್ದಾನೆ.
so that you'd unite with Jesus and become strong.
ಮತ್ತು ಅದು ಯೇಸುವಿನೊಂದಿಗೆ ನಿಮಗೆ ಒಂದಾಗಿ ಮಾಡುತ್ತದೆ.
And you would cling on to Him with a great passion.
ದೊಡ್ಡ ಆಸಕ್ತಿಯಿಂದ ನೀವು ಆತನೊಂದಿಗೆ ಹೊಂದಿಕೊಳ್ಳುವಿರಿ.
That is what a woman did. Everyone in the city called her a sinner.
ಅದುವೇ ಆ ಸ್ತ್ರೀ ಮಾಡಿದಳು. ಎಲ್ಲರೂ ಆ ನಗರದಲ್ಲಿ ಆಕೆಗೆ ಪಾಪಿ ಎಂದು ಕರೆಯಲ್ಪಟ್ಟಾಗಲೂ ಕೂಡ
Nobody wanted to be with her.
ಯಾರೂ ಆಕೆಯೊಂದಿಗೆ ಇರುವುದಕ್ಕೆ ಇಷ್ಟಪಡಲಿಲ್ಲ.
Nobody wanted to associate themselves with her.
ಆಕೆಯೊಂದಿಗೆ ಯಾರೂ ಇರಲು ಬಯಸಲಿಲ್ಲ.
And she felt so hurt.
ಆಕೆಗೆ ಬಹಳ ನೋವಾಗಿತ್ತು.
She felt all alone.
ಆಕೆ ಒಬ್ಬಂಟಿಗಳಾಗಿದ್ದಳು.
She felt, what is going to be my future?
ನನ್ನ ಭವಿಷ್ಯ ಏನಾಗಲಿದೆ ಎಂದು ಅಂದಳು.
And she heard about Jesus,
ಆಕೆ ಯೇಸುವಿನ ಕುರಿತಾಗಿ ಕೇಳಿದಾಗ,
a man who went about doing good for the people.
ಜನರಿಗೆ ಒಳ್ಳೆಯದನ್ನು ಮಾಡುತ್ತಾ ಹೋಗುವಂಥ ವ್ಯಕ್ತಿ,
He loved to do good things for the people.
ಜನರಿಗೆ ಒಳ್ಳೆಯದನ್ನು ಮಾಡುವುದಕ್ಕೆ ಪ್ರೀತಿಸಿದನು.
She came and fell at Jesus' feet,
ಯೇಸುವಿನ ಪಾದದಲ್ಲಿ ಬಂದು ಬಿದ್ದುಕೊಂಡಳು.
only crying and crying and crying,
ಅಳುತ್ತಾ ಇದ್ದಳು.
saying no word,
ಯಾವ ಮಾತನ್ನು ಆಡಲಿಲ್ಲ.
but speaking so much with her tear.
ಕಣ್ಣೀರಿನಿಂದ ಮಾತನಾಡುತ್ತಿದ್ದಳು.
I feel all alone, Jesus.
ಯೇಸುವೇ, ನಾನು ಒಬ್ಬಂಟಿಗನಾಗಿದ್ದೇನೆ.
I feel all alone.
ನಾನು ಒಬ್ಬಂಟಿಗನಾಗಿದ್ದೇನೆ.
I cling on to your legs.
ನಾನು ನಿನ್ನ ಕಾಲುಗಳನ್ನೇ ಹಿಡಿದುಕೊಳ್ಳುತ್ತೇನೆ.
You are the only one who can be with me.
ನನ್ನೊಂದಿಗೆ ಇರುವ ಆತನು ನೀನೊಬ್ಬನೇ ಮಾತ್ರ.
Jesus loved her
ಯೇಸು ಅವಳನ್ನು ಪ್ರೀತಿಸಿದರು.
and said, don't worry about your sins. They are forgiven.
ನಿನ್ನ ಪಾಪಗಳ ಕುರಿತಾಗಿ ಚಿಂತಿಸಬೇಡ, ನೀನು ಕ್ಷಮಿಸಲ್ಪಟ್ಟಿದ್ದಿ.
Come and follow me.
ನನ್ನನ್ನು ಹಿಂಬಾಲಿಸು.
Go in peace.
ಸಮಾಧಾನದಿಂದ ಹೋಗು.
Great peace comes to us
ದೊಡ್ಡ ಸಮಾಧಾನ ನಮ್ಮ ಬಳಿಗೆ ಬರುತ್ತದೆ
as we submit to Jesus.
ಯೇಸುವಿಗೆ ನಾವು ಒಪ್ಪಿಸಿಕೊಡುವಾಗ.
There was a woman called Mary also who knew about Jesus.
ಯೇಸುವನ್ನು ತಿಳಿದುಕೊಂಡಂತಹ ಒಬ್ಬ ಮರಿಯಳೆಂಬ ಸ್ತ್ರೀ ಇದ್ದಳು.
When he came to visit her home,
ಆಕೆಯ ಮನೆ ಯೇಸು ಭೇಟಿ ಕೊಟ್ಟಾಗ,
instead of getting everything ready for dinner,
ಯೇಸುವಿಗಾಗಿ ಊಟವನ್ನು ಸಿದ್ಧ ಮಾಡೋದನ್ನು ಬಿಟ್ಟು
she came and just sat at Jesus' feet saying, Jesus, please speak to me.
ಆಕೆ ಯೇಸುವಿನ ಪಾದಗಳ ಬಳಿಯಲ್ಲಿ ಕೂತುಕೊಂಡು ಯೇಸುವಿನ ಮಾತುಗಳನ್ನು ಕೇಳುತ್ತಿದ್ದಳು.
That is enough for me. I want to hear you speaking all the time.
ಎಲ್ಲ ಸಮಯದಲ್ಲಿ ನಿನ್ನ ಮಾತುಗಳನ್ನು ಕೇಳಬೇಕು, ಅದೇ ಮಾತ್ರ ನನಗೆ ಸಾಕು.
The words are different.
ನಿನ್ನ ಮಾತುಗಳು ವಿಭಿನ್ನವಾಗಿವೆ.
It makes me come alive.
ಅವು ಜೀವವುಳ್ಳದಾಗಿವೆ.
Whereas if I go and hear from my friends or from my family, I feel only darkness.
ನನ್ನ ಕುಟುಂಬ ಸದಸ್ಯರು ಅಥವಾ ನನ್ನ ಸ್ನೇಹಿತರು ಹೇಳುವಾಗ ನನಗೆ ಬಹಳ ನೋವಾಗುತ್ತೆ.
I'm not happy.
ನನಗೆ ಸಂತೋಷವಿಲ್ಲ.
I want to hear your voice.
ನಿನ್ನ ಸ್ವರ ನಾನು ಕೇಳಬೇಕು.
You're also going to say the same thing every day.
ಪ್ರತಿದಿನ ನೀವು ಕೂಡ ಅದನ್ನೇ ಹೇಳುವುದಕ್ಕೆ ಹೋಗುತ್ತಿದ್ದೀರಾ.
Sitting at his feet every morning and saying, Jesus, speak to me from this Bible. Speak to me. I want to hear you.
ಪ್ರತಿ ಮುಂಜಾನೆ ಆತನ ಸನ್ನಿಧಿಯಲ್ಲಿ ಕೂತುಕೊಂಡು ಆತನ ವಾಕ್ಯದಿಂದ ನನಗೆ ಮಾತನಾಡು, ಮಾತನಾಡು.
His words will come alive.
ಆತನ ವಾಕ್ಯ ಜೀವವುಳ್ಳದಾಗಿ ಬರುತ್ತದೆ.
Your Bible reading is not going to be the same anymore,
ನಿಮ್ಮ ಬೈಬಲ್ ಓದುವಂಥದ್ದು ಅದೇ ರೀತಿಯಾಗಿ ಇನ್ನು ಮುಂದೆ ಇರುವುದಿಲ್ಲ.
because His Spirit is alive and burning in each one of you.
ಪ್ರತಿ ಒಬ್ಬರಲ್ಲಿ ಆತನ ಆತ್ಮನು ಹುಟ್ಟಿ ಆತನು ಜೀವವುಳ್ಳವನಾಗಿದ್ದಾನೆ.
Be in silence and wait to listen for His voice.
ಶಾಂತವಾಗಿದ್ದು ಆತನ ಸ್ವರವನ್ನು ಕೇಳುವುದಕ್ಕಾಗಿ ಕಾಯಿರಿ.
And those words will come alive, burning in your heart.
ಆ ವಾಕ್ಯಗಳು ಉರಿಯುತ್ತಾ ನಿಮ್ಮ ಹೃದಯದಲ್ಲಿ ಬರುತ್ತವೆ.
And you will hear the voice of the Almighty God.
ಸರ್ವಶಕ್ತನ ಸ್ವರವನ್ನು ನೀವು ಕೇಳುವಿರಿ.
It'll bring you great joy that Jesus has spoken to me.
ಯೇಸು ನನಗೆ ಮಾತನಾಡಿದರೆ ಎಂಬ ದೊಡ್ಡ ಆನಂದದಿಂದ ತುಂಬಲ್ಪಡುತ್ತೀರಿ.
What more do I want?
ಅದಕ್ಕಿಂತ ಹೆಚ್ಚಿನದು ಏನು ಬೇಕು?
You will receive that word and become strong.
ಆ ವಾಕ್ಯವನ್ನು ಹೊಂದಿಕೊಂಡು ಬಲ ಹೊಂದುವಿರಿ.
It'll be like no other. So that's how Mary was so joyful when Jesus spoke.
ಆ ರೀತಿಯಾಗಿ ಮರಿಯಳು ಯೇಸು ಮಾತನಾಡಿದಾಗ ಬಹಳ ಆನಂದದಿಂದ ತುಂಬಿದಳು.
This is what is fascinating about listening to Jesus.
ಯೇಸುವಿಗೆ ಕೇಳುವುದರಲ್ಲಿ ಅದು ಆಸಕ್ತಿಯನ್ನು ಉಂಟು ಮಾಡುತ್ತದೆ.
Hearing about him, being with him, enjoying him, passionate towards him and clinging on to him.
ಆತನ ವಿಷಯದಲ್ಲಿ ಕೇಳುವುದರಲ್ಲಿ, ಆತನೊಂದಿಗೆ ಇರುವುದು, ಆತನಲ್ಲಿ ಆನಂದಿಸುವುದು, ಆತನಲ್ಲಿ ಆಸಕ್ತಿ ಹೊಂದಿ ಆತನೊಡನೆ ನಾವು ಜೀವಿಸುವಂಥದ್ದು.
This input of Jesus that you keep on getting
so ಯೇಸುವಿನ ಬಳಿಗೆ ಬರುವಾಗ ನೀವು ಹೊಂದುತ್ತಲೇ ಇರುವಿರಿ.
makes your heart strong and powerful.
ಅದು ನಿಮ್ಮ ಹೃದಯವನ್ನು ಶಕ್ತಿಯುತವಾಗಿ ಮಾಡುತ್ತದೆ.
That even someone hating you and beating you,
ಕೆಲವರು ನಿಮಗೆ ದ್ವೇಷ ಮಾಡುತ್ತಾ ಇದ್ದರೂ ಕೂಡ
you will be able to love.
ನೀವು ಪ್ರೀತಿ ಮಾಡುವುದಕ್ಕೆ ಸಾಧ್ಯವಾಗುತ್ತದೆ.
Because my heart is full, nothing you do disturbs me.
ನನ್ನ ಹೃದಯ ತುಂಬಲ್ಪಟ್ಟಿದೆ, ನೀವು ಏನು ಮಾಡಿದರೂ ನನಗೆ ಏನೂ ಆಗುವುದಿಲ್ಲ.
A heart full of Jesus,
ಯೇಸುವಿನಿಂದ ತುಂಬಲ್ಪಟ್ಟ ಹೃದಯ,
passionate to love him.
ಆತನನ್ನು ಪ್ರೀತಿಸುವಂತಹ ಒಂದು ಆಸಕ್ತಿ,
That is your heart.
ಅದು ನಿಮ್ಮ ಹೃದಯವಾಗಿದೆ.
How does he lead us?
ಆತನು ಹೇಗೆ ನಮ್ಮನ್ನು ನಡೆಸುತ್ತಾನೆ?
He shows us dreams like Joseph.
ಯೋಸೇಫನ ಹಾಗೆ ಕನಸುಗಳನ್ನು ಆತನು ನಮಗೆ ತೋರಿಸುತ್ತಾನೆ.
The first dream he got was to be highly positioned in his family, that everyone would bow before him.
ಆತನ ಮುಂದೆ ಎಲ್ಲ ಆತನ ಕುಟುಂಬದವರು ಅಡ್ಡ ಬೀಳುತ್ತಾರೆ ಎಂಬುದನ್ನು ದೇವರು ಮೊದಲು ಆತನಿಗೆ ತೋರಿಸಿದರು.
So he knew that he would be in an honorable position by God.
ದೇವರಿಂದ ಸನ್ಮಾನದ ಸ್ಥಾನದಲ್ಲಿ ಇರುತ್ತಾನೆ ಎಂದು ಆತನಿಗೆ ಗೊತ್ತಿತ್ತು.
What happened when he got such a dream?
ಅವನಿಗೆ ಆ ಕನಸು ಬಿದ್ದಾಗ ಏನಾಯಿತು?
Did he develop wings and start flying to the top?
ತಕ್ಷಣವೇ ಆತನು ಮೇಲೆ ಹಾರಿದನು.
He was put down on the ground instead.
ಅವನು ಬಹಳ ತಗ್ಗಿನಲ್ಲಿ ಹಾಕಲ್ಪಟ್ಟನು.
His brothers hated him and put him in the pit,
ಅವನ ಸಹೋದರರು ಅವನಿಗೆ ದ್ವೇಷ ಮಾಡಿ ದೂರ ಬಿಟ್ಟರು.
sold him as a slave to a foreign country.
ಒಬ್ಬ ದಾಸನಾಗಿ ವಿದೇಶಕ್ಕೆ ಅವನನ್ನು ಮಾರಿಬಿಟ್ಟರು.
And he ended up rising up to work for a master in that foreign country,
ಆ ವಿದೇಶದಲ್ಲಿ ಒಂದು ದೊಡ್ಡ ಕಾರ್ಯಕ್ಕಾಗಿ ಆತನು ಕಾರ್ಯ ಮಾಡಿದನು.
for an official in the government.
ಒಂದು ಸರ್ಕಾರದಲ್ಲಿ ಒಂದು ಒಳ್ಳೆಯ ಉದ್ಯೋಗಕ್ಕಾಗಿ.
And the official's wife wrongly complained and accused him and put him in jail.
ಅಲ್ಲಿರುವ ಅಧಿಕಾರಿಗಳು ತಪ್ಪಾಗಿ ಆಪಾದನೆ ಮಾಡಿ ಅವನನ್ನು ಸೆರೆಮನೆಯಲ್ಲಿ ಹಾಕಿಸಿಬಿಟ್ಟರು.
Struggle after struggle.
ಹೋರಾಟಗಳ ನಂತರ ಹೋರಾಟಗಳು.
Great depression should have come upon a person when they face such things.
ಅಂಥ ವಿಷಯಗಳು ಎದುರಾದಾಗ ಒಬ್ಬ ವ್ಯಕ್ತಿಗೆ ಬಹಳ ಒತ್ತಡಗಳು ಆಗುತ್ತದೆ.
But he kept seeing the dream.
ಆದರೆ ಆ ಕನಸನ್ನು ನೋಡುವುದನ್ನು ನಿಲ್ಲಿಸಲಿಲ್ಲ.
Dream of honor.
ಅದೊಂದು ಸನ್ಮಾನದ ಕನಸು.
God has already promised me.
ದೇವರು ಅದು ನನಗೆ ವಾಗ್ದಾನ ಮಾಡಿದ್ದಾರೆ.
I will not be afraid.
ನಾನು ಭಯಪಡುವುದಿಲ್ಲ.
I will not stop.
ನಾನು ನಿಲ್ಲಿಸುವುದಿಲ್ಲ.
I will not feel bad.
ನಾನು ಕೆಟ್ಟವುದನ್ನು ಯೋಚಿಸುವುದಿಲ್ಲ.
I will not be afraid of where I've been put.
ನಾನು ಎಲ್ಲಿ ಇದ್ದೇನೋ ಅದರ ಕುರಿತಾಗಿ ಭಯಪಡುವುದಿಲ್ಲ.
Thank God for these dreams He shows us
ದೇವರು ನಮಗೆ ತೋರಿಸುವ ಕನಸುಗಳಿಗಾಗಿ ಸ್ತೋತ್ರ ಮಾಡೋಣ.
and the faith He keeps in us to believe in that dream.
ಅಂಥ ಸಮಯದಲ್ಲಿ ನಂಬಿಕೆ ನಮಗೆ ಆ ಕನಸನ್ನು ಇಟ್ಟುಕೊಳ್ಳುವುದಕ್ಕಾಗಿ ಸಹಾಯ ಮಾಡುತ್ತದೆ.
Joseph kept rising up and another dream came in that prison itself.
ಆ ಸೆರೆಮನೆಯಲ್ಲಿ ಅವನು ಇರುವಾಗ ಇನ್ನೊಂದು ಕನಸು ಆತನಿಗೆ ಬಂತು ಎಂದು ನೋಡುತ್ತೇವೆ.
Dream about a plans for the nation.
ದೇಶಕ್ಕಾಗಿರುವಂಥ ಯೋಜನೆಯ ಕನಸು.
And he showed it to the king.
ಅದು ರಾಜನಿಗೆ ತೋರಿಸಿದನು.
The king put him in charge of the nation itself.
ರಾಜನು ಎಲ್ಲದರ ಮೇಲೆ ಮೇಲಾಧಿಕಾರಿಯಾಗಿ ಮಾಡಿದನು.
Such are the dreams that God shows us.
ದೇವರು ತೋರಿಸುವ ಕನಸುಗಳನ್ನು ಹುಡುಕಿರಿ.
Don't take lightly of yourself.
ನಿಮ್ಮನ್ನೀವೇ ಅದನ್ನು ಹಗುರವಾಗಿ ತೆಗೆದುಕೊಳ್ಳಬೇಡಿರಿ.
Your passion for Jesus will open up such dreams to you.
ಯೇಸುವಿನ ಮೇಲೆ ಇರುವ ನಿಮ್ಮ ಆಸಕ್ತಿ ಅಂತಹ ಕನಸುಗಳು ನಿಮ್ಮ ಜೀವಿತದಲ್ಲಿ ತರುವಂಥದ್ದಾಗಿದೆ.
And He leads us through tremendous wisdom like He gave to Daniel.
ದಾನಿಯೇಲನಿಗೆ ಕೊಟ್ಟಂಥ ಆ ದೊಡ್ಡ ಜ್ಞಾನ ನಿಮಗೆ ಆತನು ಕೊಡುವನು.
Wisdom which makes the kings amazed of a young boy's wisdom.
ಆ ಒಂದು ಯೌವನ ಹುಡುಗನು ತೋರಿಸುವಂತಹ ಆಶ್ಚರ್ಯ ಪಡುವಂತಹ ಒಂದು ಜ್ಞಾನ
And He also speaks into our heart and moves us prophetically.
ಅದು ನಮಗೆ ನಮ್ಮ ಹೃದಯದಲ್ಲಿ ಬಂದು ನಾವು ಅದನ್ನು ಚಲಿಸುವಂತೆ ಮಾಡುತ್ತದೆ.
This is what I need you to do.
ಇದನ್ನೇ ನಾವು ಮಾಡಬೇಕಾಗಿರುವುದು.
This is where I need you to go.
ಈ ರೀತಿಯಾಗಿಯೇ ನಾವು ಹೋಗಬೇಕಾಗಿರುವಂಥದ್ದು.
I placed you in this company to do this.
કરવાનું
ಈ ಕಂಪನಿಯಲ್ಲಿ ನಾನು ನಿಮ್ಮನ್ನು ಇಟ್ಟಿದ್ದಕ್ಕಾಗಿಯೇ
You hear His personal voice leading.
ದೇವರ ವೈಯಕ್ತಿಕ ಧ್ವನಿಯನ್ನು ನೀವು ಹೇಳುವಾಗ,
તમે
And He finally shows signs also of opening doors one after the other in your life.
ಅದಾದ ನಂತರ ನಿಮ್ಮ ಜೀವಿತದಲ್ಲಿ ಒಂದರ ನಂತರ ಒಂದು ಬಾಗಿಲುಗಳು ದೇವರು ತೆರೆಯುತ್ತಾನೆ.
Doors open automatically.
ಬಾಗಿಲುಗಳು ನಿಮಗಾಗಿ ತಾನಾಗಿಯೇ ತೆರೆಯಲ್ಪಡುವವು.
You're so thrilled that the Lord is leading you.
ಕರ್ತನು ನಿಮ್ಮನ್ನು ನಡೆಸುತ್ತಿದ್ದಾನೆ ಎಂದು ನೀವು ಆಶ್ಚರ್ಯಪಡುವಿರಿ.
This is how He pushes you towards His purpose.
ಆತನ ಉದ್ದೇಶಕ್ಕೆ ನಿಮ್ಮನ್ನು ಈ ರೀತಿಯಾಗಿ ನಡೆಸುತ್ತಾನೆ.
Others go and wonder and fail and fall and try and cry and become depressed.
ಆ ಬೇರೆಯವರು ಅವರು ಪ್ರಯತ್ನ ಮಾಡುತ್ತಾರೆ, ತಿರುಗಾಡುತ್ತಾರೆ, ಅಲ್ಲಿ ಇಲ್ಲಿ ಹೋಗುತ್ತಾರೆ, ಅವರು ಬಹಳ ಒತ್ತಡಕ್ಕೆ ಗುರಿಯಾಗುತ್ತಾರೆ.
But you're so confident because God keeps on leading you, showing you what you should do.
ನೀವು ಬಹಳ ಭರವಸೆ ಉಳ್ಳವರಾಗಿ ಮುಂದೆ ಹೋಗುವಿರಿ, ಯಾಕೆಂದರೆ ದೇವರೇ ನಿಮಗೆ ಮಾರ್ಗದರ್ಶಿಸುವನು, ಆತನೇ ನಿಮ್ಮನ್ನು ನಡೆಸುವನು.
That's the great blessing we receive as His children.
ಈ ಒಂದು ಸ್ಥಳದಲ್ಲಿ ಅಂತಹ ದೊಡ್ಡ ಆಶೀರ್ವಾದದಿಂದ ತುಂಬಿಸುತ್ತಿದ್ದಾನೆ.
He will bless your passionate work.
ನಿಮ್ಮ ಆಸಕ್ತಿ ಉಳ್ಳಂತಹ ಕೆಲಸವನ್ನು ಕರ್ತನು ಆಶೀರ್ವದಿಸುತ್ತಾನೆ.
And He'll reward you by opening the floodgates of heaven.
કરે છે.
ಪರಲೋಕದ ದ್ವಾರಗಳನ್ನು ತೆರೆಯುವುದರ ಮೂಲಕವಾಗಿ ಆತ ನಡೆಸುತ್ತಾನೆ.
Tremendous blessing will come upon everything that you do.
ನೀವು ಮಾಡುವುದೆಲ್ಲದರ ಮೇಲೆ ಪರಲೋಕದ ಆಶೀರ್ವಾದದಿಂದ ತುಂಬಿಸುತ್ತಾನೆ.
You'll be the favorite of people.
ನೀವು ಜನರಿಗೆ ಬಹಳ ಪ್ರಿಯರಾಗಿರುವಿರಿ.
Yes, everybody will like you
ಪ್ರತಿಯೊಬ್ಬರೂ ನಿಮ್ಮನ್ನು ಇಷ್ಟಪಡುವರು.
and say there is something special on what this kid is doing.
ಈ ಹುಡುಗನು ಮಾಡುವುದರಲ್ಲಿ ಏನೋ ಒಂದು ವಿಶೇಷತೆ ಇದೆ.
As per Philippians 2:15, that you would be a blameless generation who would shine like stars in the sky.
Philippi 2:15 ಪ್ರಕಾರ ನೀವು ಅಂಥ ಒಂದು ಸಂತತಿಯಾಗುವಿರಿ. ಆಕಾಶದಲ್ಲಿ ನೀವು ಹೊಳೆಯುವಂಥ ನಕ್ಷತ್ರದ ಹಾಗೆ ಆಗುವಿರಿ.
And he drives you to accomplish them so that your heart will be filled so full.
ನಿಮ್ಮ ಹೃದಯ ತುಂಬಲ್ಪಟ್ಟು ಪರಿಪೂರ್ಣ ಹೊಂದುವಂತೆ ಆತನು ನಿಮಗೆ ಮಾಡುತ್ತಾನೆ.
That's what is written in Philippians 3:14.
ಅದು ಫಿಲಿಪ್ಪಿ 3:14 ಬರೆಯಲ್ಪಟ್ಟಿದೆ.
I push on towards the goal
ಗುರಿಯೆಡೆಗೆ ನಾನು ಓಡುತ್ತಾ ಇದ್ದೇನೆ,
to win the prize of God's heavenly calling in Christ Jesus.
ಕ್ರಿಸ್ತನ ಮೂಲಕವಾಗಿ ಆ ಬಿರುದನ್ನು ಪಡೆದುಕೊಳ್ಳುವುದಕ್ಕಾಗಿಯೇ.
For this, I push on towards the goal with passion for Jesus.
ಕ್ರಿಸ್ತನಲ್ಲಿರುವ ಆಸಕ್ತಿಗಾಗಿ ಅದನ್ನು ಹೊಂದುವುದಕ್ಕಾಗಿಯೇ ಓಡುತ್ತೇನೆ.
So even now, for a few moments, shall we open our heart to receive a great passion from Jesus?
ಯೇಸುವಿನ ಕೆಲವೇ ಕ್ಷಣಗಳಲ್ಲಿ ನಾವು ಆಸಕ್ತಿಯನ್ನು ಹೊಂದಿಕೊಳ್ಳಲಿದ್ದೇವೆ.
Ask Him right now,
ಈಗಲೇ ಆತನನ್ನು ಕೇಳಿಕೊಳ್ಳಿರಿ,
feed me with love, Lord.
ನಿನ್ನ ಪ್ರೀತಿಯಿಂದ ನನ್ನನ್ನು ತುಂಬು ಕರ್ತನೆ,
Feed me with love, Lord.
ನಿನ್ನ ಪ್ರೀತಿಯಿಂದ ನನ್ನನ್ನು ತುಂಬು.
Open your hearts right now, my friends.
ನನ್ನ ಸ್ನೇಹಿತರು, ನಿಮ್ಮ ಹೃದಯವನ್ನು ಕರ್ತನಿಗಾಗಿ ತೆರೆಯಿರಿ ಪೂರ್ಣವಾಗಿ.
Fully. Let me experience you, Jesus.
ಯೇಸುವೇ, ನಿನ್ನನ್ನು ನಾನು ಅನುಭವಿಸಬೇಕು.
We need His Spirit.
ಆತನ ಆತ್ಮ ನಿಮಗೆ ಬೇಕು,
We need Him as our friend.
ಆತನೇ ನಮಗೆ ಬೇಕು ಎಂದು ಹೇಳೋಣ.
His Spirit makes us thirst for Jesus.
ಆತನ ಆತ್ಮ ನಮಗೆ ಪರಿಪೂರ್ಣವಾಗಿ ಮಾಡುತ್ತದೆ.
His Spirit leads us in our life so that we don't fall but keep on rising.
ಆತನ ಆತ್ಮ ನಮಗೆ ಯಾವಾಗಲೂ ನಡೆಸುತ್ತದೆ. ಅದಕ್ಕಾಗಿ ನಾವು ಬೀಳುವುದಿಲ್ಲ, ನಾವು ಸರಿಯಾಗಿ ಮುಂದೆ ನಡೆಯುತ್ತೇವೆ.
More than you, He loves you.
ನಿಮಗಿಂತಲೂ ಹೆಚ್ಚಾಗಿ ಆತ ನಿಮ್ಮನ್ನು ಪ್ರೀತಿಸುತ್ತಾನೆ.
More than you, He is anxious to fill you.
ನಿಮಗಿಂತಲೂ ಹೆಚ್ಚಾಗಿ ನಿಮ್ಮನ್ನು ತುಂಬುವುದಕ್ಕೆ ಆಸಕ್ತಿ ಹೊಂದಿದ್ದಾನೆ.
So don't wonder if you're worthy to receive Him.
ಹೇಗೆ ಹೊಂದಿಕೊಳ್ಳಬೇಕೆಂದು ನೀವು ವಿಚಲಿತರಾಗಬೇಡಿರಿ.
I'm a sinful person.
ಒಂದು ಸರಳವಾದ ಸಾಕ್ಷಿಯ ಮೂಲಕ
Or I'm a person with so much struggles in my heart.
ನನ್ನ ಹೃದಯದಲ್ಲಿ ಬಹಳ ಹೋರಾಟಗಳನ್ನು ಹೊಂದಿರುವಂತಹ ವ್ಯಕ್ತಿಯಾಗಿದ್ದೇನೆ.
Just open and think about Jesus.
ಯೇಸುವಿನ ಕುರಿತಾಗಿ ಯೋಚಿಸುವುದಕ್ಕೆ ಪ್ರಾರಂಭಿಸಿರಿ.
The one who hung on the cross,
ಶಿಲುಬೆಯ ಮೇಲೆ ಹಾಕಲ್ಪಟ್ಟಂಥ ಯೇಸು
despite the pain,
ನೋವಿನ ಹೊರತಾಗಿಯೂ
saying, I love you.
ನಾನೇ ನಿನ್ನನ್ನು ಪ್ರೀತಿಸುತ್ತೇನೆ ಎಂದು ಹೇಳುತ್ತಾರೆ.
I love you, my child.
ನನ್ನ ಮಗುವೇ, ನಿನ್ನನ್ನು ಪ್ರೀತಿಸುತ್ತೇನೆ.
I want you, my child.
ನನ್ನ ದೇವರೇ, ನೀನೇ ನನಗೆ ಬೇಕು.
I will endure all this if you alone come to me.
ನನ್ನ ಬಳಿಗೆ ನೀನು ಬರುವುದಾದರೆ ನಾನು ಎಲ್ಲವನ್ನು ತಾಳಿಕೊಳ್ಳುವೆನು.
If all that is killing you is being taken away,
ನಿನಗೆ ಯಾವುದು ಮರಣವನ್ನು ಕೊಡುತ್ತಿದೆಯೋ ಅದು ಎಲ್ಲವೂ ನಿನ್ನನ್ನು ಬಿಟ್ಟು ಹೋಗುತ್ತಿದೆ.
I will endure this gladly
ಅದನ್ನು ಬಹಳ ಆನಂದದಿಂದ ತೆಗೆದುಕೊಂಡು ಹೋಗುತ್ತೇನೆ.
for you.
ನಿನಗಾಗಿ ಕರ್ತನೆ, ನಿನಗಾಗಿ.
For you. Jesus loves you.
ಯೇಸು ನಿನ್ನನ್ನು ಪ್ರೀತಿಸುತ್ತಾರೆ.
He's meeting you, my friend.
ಈಗಲೇ ನಿನ್ನನ್ನು ಸಂಧಿಸುತ್ತಿದ್ದಾನೆ ಸ್ನೇಹಿತರೆ.
Behold the love of God.
ದೇವರ ಪ್ರೀತಿಯನ್ನು ಕಂಡುಕೊಳ್ಳಿರಿ.
The love of Jesus.
ಯೇಸುವಿನ ಪ್ರೀತಿ,
Taste the love of Jesus.
ಯೇಸುವಿನ ಪ್ರೀತಿ.
There is nothing like it in this world.
ಈ ಲೋಕದಲ್ಲಿ ಅದರ ಹಾಗೆ ಏನೂ ಇಲ್ಲ.
Tremendous love is filling you.
ದೊಡ್ಡ ಪ್ರೀತಿ ನಿನ್ನನ್ನು ತುಂಬುತ್ತಿದೆ.
Waves and waves of love.
ದೇವರ ಪ್ರೀತಿಯ ಕಿರಣಗಳು ನಿನ್ನನ್ನು ತುಂಬುತ್ತಿವೆ.
Thank you, Lord.
ಕರ್ತನೇ ವಂದನೆಗಳು.
Amen. Amen.